ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ಶ್ರೀ ಪ್ರಭು ಸಿದ್ಧ ಶಾಂತಾಶ್ರಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಕಥಾಮೃತ.
ರೂಪಿನ ಭರ್ಗನು ಬ್ರಹ್ಮಾತ್ಮಕ್ಕೆ ವಿನಯದಿಂಬೋದಿತನು. ಅನವರ ತಮೃತಾಂಗ ನಾಮಣಿ ಪ್ರಿಯ ನಿತ್ಯ ಘನಗುರು ಮಹಾಲಿಂಗ ರಂಗನೆಂದೆನಿಸಿದ. ಶ್ರೀ ಗುರು ಮಹಾದೇವಗೆ ವಂದಿಪೆ ಭವ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಶ್ರಾವಣ ಮಾಸದ ನಾಲ್ಕನೇ ದಿನದಂದು ಶ್ರೀ ಪ್ರಭು ಸಿದ್ಧ ಶಾಂತಾಶ್ರಮದಲ್ಲಿ ಶ್ರೀ ಸಿದ್ಧರೂಢ ತೊಟ್ಟಿಲೋತ್ಸವ ಕಾರ್ಯಕ್ರಮ ಮತ್ತು ಮುತ್ತೈದೆಯರ ಹುಡಿತುಂಬಿ ನಂತರ ಮುತ್ತೈದೆಯರು ಸೇರಿ ನಾಮಕರಣ ಮಾಡಿದರು. ಶ್ರೀಮಠದ ಬ್ರಹ್ಮಲೀನ ಶ್ರೋತ್ರಿಯ ಬ್ರಹ್ಮನಿಷ್ಠ ನೀರಬಾರಿ ಸದ್ಗುರು ಶ್ರೀ ಮಾಣಿಕ್ ಪ್ರಭು ಮಹಾಸ್ವಾಮಿಗಳ ಆದೇಶದಂತೆ ಹನ್ನೆರಡು ತಿಂಗಳ ಕಾಲ ಶಾಸ್ತ್ರವನ್ನು ಪ್ರತಿನಿತ್ಯ ಮಲ್ಲಿನಾಥ ಪಡಸಲಗಿಯವರಿಂದ ಮತ್ತು ಪ್ರತಿ ಸೋಮವಾರ ಪಲ್ಲಕ್ಕಿ ಉತ್ಸವ ಸದ್ಭಕ್ತರು ನಡೆಸಿಕೊಂಡು ಬಂದಿದ್ದು, ಈಗ ಶ್ರಾವಣ ಮಾಸದ ನಿಮಿತ್ತ ವಿಶೇಷವಾಗಿ ಶ್ರೀ ಪರಿಪೂರ್ಣಾನಂದ ಭಾರತಿ ಸ್ವಾಮಿಗಳು ಬೆಳಹೋಟ ಇವರಿಂದ ಸಿದ್ಧರೂಢ ಕಥಾಮೃತ ಹೇಳಿಸಿದರು.
ಗುರುಭ್ಯೋ ನಮಃ. ಜಗದ್ಗುರು ಸಿದ್ಧಾರೂಢರಲ್ಲಿ, ಗುರುನಾಥಾರೂಢರಲ್ಲಿ, ಆರೂಢ ಜ್ಯೋತಿ ಶಿವಪುತ್ರ ಜನರಲ್ಲಿ ವಂದಿಸುತ್ತಾ, ಶ್ರೀಮಠದ ಒಡೆಯರು ಜ್ಞಾನ ನಿಧಿಗಳಾಗಿ ತಮ್ಮ ಅವತಾರ ಇರುವ ಪೂರ್ವದೊಳಗೆ ಜ್ಞಾನರಿಗೆ, ಭಕ್ತರಿಗೆ ಜ್ಞಾನವನ್ನು ಕೊಟ್ಟು ಅವತಾರವನ್ನು ಪೂರ್ಣ ಮಾಡಿರ್ತಕ್ಕಂತಹ ಮಾಣಿಕ್ ಪ್ರಭು ಮಹಾಸ್ವಾಮೀಜಿಯವರಲ್ಲಿ ವಂದಿಸುತ್ತಾ, ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಜಗದ್ಗುರು ಸಿದ್ಧಾರೂಢರ ಈ ಭೂಮಿಗೆ ಅವತಾರವನ್ನು ತಗೊಂಡು ಬಂದು ಕನ್ನಡ ಮುಮುಕ್ಷುಗಳಿಗೆ ಅದ್ವೈತವನ್ನು ಸಾರಿಸಿ ಅದ್ವೈತವನ್ನು ಬಿತ್ತಿ ಜಾತಾತೀತ ಮಠ ಅಂದರೆ ಅದು ಜಗದ್ಗುರು ಸಿದ್ಧಾರೂಢರ ಮಠ. ಅದರೊಳಗೆ ಮುತ್ತೂರು, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಚಿಕ್ಕ ಹಳ್ಳಿ ಮುತ್ತೂರು ಮಹಾಲಕ್ಷ್ಮಿ ಎಂಬುವ ಪ್ರಖ್ಯಾತದಿಂದ ಆ ಮುತ್ತೂರು ಗ್ರಾಮದಲ್ಲಿ ಜಗದ್ಗುರು ಸಿದ್ಧಾರೂಢಪ್ಪನ ಮಠದಲ್ಲಿ ಇವತ್ತು ತೊಟ್ಟಲ ನಾಮಕರಣವನ್ನು ಮಾಡಿ ಹಲವಾರು ವಿಶೇಷ ಪವಾಡಗಳಂತಂದರೆ ಸಿದ್ಧಾರೂಢಪ್ಪನ ತೊಟ್ಟಿಲಲ್ಲಿ ತೊಟ್ಟಿಲ ತಳಗೆ ಕುಂತಿಕೊಂಡು ಯಾರು ಉಡಿಯನ್ನು ತುಂಬಿಸಿಕೊಂಡು ಹೋಗ್ತಾರಲ್ಲ, ಮುಂದಿನ ಶ್ರಾವಣ ಮಾಸ ಬರುವ ಪೂರ್ವದೊಳಗೆ ಜಗದ್ಗುರು ಸಿದ್ಧಾರೂಢಪ್ಪ ಅವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತಾನೆ ಎಂಬುದು ನಿಜವಾಗಿ ಸತ್ಯ ಐತಿ. ಅದಕ್ಕೆ ಎಲ್ಲ ಆ ಕಾರ್ಯಕ್ರಮದೊಳಗೆ ಸಾವಿರಾರು ಭಕ್ತರು ಬಂದು ಆ ಜಗದ್ಗುರು ಸಿದ್ಧಾರೂಢಪ್ಪನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿದ್ದಾರೆ. ಅದಕ್ಕೆ ಆ ಜಗದ್ಗುರು ಸಿದ್ಧಾರೂಢಪ್ಪ ಎಲ್ಲರಿಗೆ ಮನುಕುಲಕ್ಕೆ, ಈ ಮುತ್ತೂರು ಗ್ರಾಮಕ್ಕೆ ಸದಾ ಕಾಲು ನೆರಳಾಗಿರಲಿ. ಅವರು ಕೇಳಿದ ಅಪೇಕ್ಷೆಗಳನ್ನು ಸಿದ್ಧಾರೂಢ ಮಾಣಿಕ್ ಪ್ರಭು ಆರೂಢ ಜ್ಯೋತಿ ಶಿವಪುತ್ರಪ್ಪಗಳು ಗದ್ದಿಗೆಯಿಂದ ಅವರಿಗೆ ಆಶೀರ್ವಾದವನ್ನು ಕರುಣಿಸಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಗುರುಪಾದಕ್ಕೆ ಅರ್ಪಿಸುತ್ತೇನೆ. ಹರಿ ಓಂ.
ವರದಿ ಬಂದೆ ನವಾಜ ನದಾಫ, Janata Times seven, Bagalkot.